ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಕೆಲಸದ ಫಸ್ಟ್ ಗಾರ್ಡನ್ ಅಪ್ಡೇಟ್ ಕೊಟ್ಬಿಟ್ಟು ಇವತ್ತು ಈ ಸೈಡ್ಗೆ ದಾಸವಾಳ ಎಲ್ಲ ಇಟ್ಟಿದ್ವಲ್ಲ, ಇವತ್ತು ಜೋಡ್ಸೋಕ್ಕಾಗುತ್ತಾ ಇಲ್ಲೋ ಅಂತ ತೋರಿಸ್ತೀನಿ. ಯಾಕೆಂದರೆ ಇವತ್ತು ಯಾವ ಕಡೆ ಯಾವ ಥರ ತೋರಿಸಿದ್ದೀವಿ, ಜೋಡಿಸ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ನೋಡಿ, ದಾಸವಾಳ ಎಲ್ಲ ಈ ಸೈಡ್ ಇಟ್ಮೇಲೆ ಅಳಿಲು ಈ ಕಡೆ ಬರೋಕ್ಕೆ ಭಯ ಬೀಳುತ್ತೆ ಯಾಪಿ ಇರೋದ್ರಿಂದ. ಅದಕ್ಕೆ ಇವತ್ತು ಎರಡು ಹೂವು ಅರಳಿದೆ. ಆಮೇಲೆ ಇನ್ನೂ ಒಂದು ನಾನು ಮೂರು ಗಿಡ ತಂದಿದ್ದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇನ್ನೊಂದು ಗಿಡ ಇವತ್ತು ಹೂವು ಬಿಟ್ಟಿದೆ. ಇದು ಸ್ವಲ್ಪ ಕೇಸರಿ ಕಲರ್ ಇದೆ, ಮೊದಲದು ಎಲ್ಲೋ ಇತ್ತಲ್ವ. ನೋಡಿ, ಇದು ಪೂರ್ತಿ ಅರಳಿದೆ ಇವತ್ತು, ಚಿಕ್ಕದು. ಆದರೆ ಅಪ್ಪ ಇಷ್ಟು ದಿನ ಬರೀ ಅರ್ಧ ಅರಳ್ತಾ ಇತ್ತು ಹೂವು ಕಡ್ದಿರೋದು ಅಥವಾ ಹುಳ ಬಂದಿರೋದು ಆ ಥರ. ಹೆಲ್ದಿಯಾಗಿ ಬಂದರೆ ಆ ಥರ ಪೂರ್ತಿ ಅರಳುತ್ತೆ. ಮಳೆನೂ ಬರ್ತಾ ಇತ್ತಲ್ವ, ಸುಮಾರು ಒಂದು ವಾರ ಆಯಿತು ಅನಿಸುತ್ತೆ ನಾವು ಗಿಡಗಳಿಗೆ ನೀರು ಕೊಟ್ಟು. ಮಳೆ ನೀರೇ ಬೇಕಾದಷ್ಟು ಆಗುತ್ತೆ. ಲಿಕ್ವಿಡ್ ಕಲಸಿರೋದು ಹಂಗೆ ಇದೆ, ಕೊಡೋಕ್ಕಾಗ್ತಿಲ್ಲ. ನೋಡಿ, ಇಲ್ಲೆಲ್ಲ ಪೂರ್ತಿ ದಾಸವಾಳ. ಇದು ಬಾರ್ಬರಸ್ ಚೆರ್ರಿ ಈ ಸೈಡ್ ಇಟ್ಟಿದ್ದೀನಿ. ಆ ದಾಸವಾಳ ಅಲ್ಲೂ ಒಂದು ಸ್ವಲ್ಪ ತೆಗಿಬೇಕು. ಅಂಜೂರ ಹಣ್ಣಿನ ಗಿಡಗಳು ಯಾವ ಕಡೆ ಇಡಬೇಕು ಅಂತ ನೋಡ್ತೀನಿ. ಇವತ್ತು ಯಾವ್ಯಾವ ಸಾಧ್ಯನೋ ಅಷ್ಟು ಇಡ್ತೀವಿ. ಅಂದರೆ ಇವಾಗ ನಾನು ಇಂಪಾರ್ಟೆಂಟ್ ಗಿಡಗಳೆಲ್ಲ ಮುಂದೆ ಇಟ್ಕೊಂಡು ಹಿಂದ್ಗಡೆ ಸ್ವಲ್ಪ ಹೂವಿನ ಗಿಡ ಹೂವು ಇಟ್ಕೊಂಬಿಟ್ಟು ಅಳಿಲು ಕಚ್ಚಲಾರ್ದಂಥವು ಆ ಥರ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತ. ಇವೆಲ್ಲ ಜೋಡಿಸಾದ್ಮೇಲೆ ನಾನು ಕ್ಲೀನ್ ಮಾಡ್ಬೇಕಾದ್ರೆ ಒಂದೇ ಥರ ಗಿಡಗಳು ಏನಾರು ಅಲ್ಲೂ ಇಲ್ಲೂ ಸ್ವಲ್ಪ ಮಿಸ್ ಆಗಿದ್ದರೆ ಅವನ್ನ ಕ್ಲೀನ್ ಮಾಡ್ತೀನಿ. ನೋಡಿ, ಇದು ನೋಡಿದೆ ನಾನು, ಎಲ್ಲ ತುಂಬ ಹತ್ರ ಮಿಲಿಬಗ್ ಅಟ್ಯಾಕ್ ಆದಂಗಿತ್ತು. ಅದಕ್ಕೆ ತಕ್ಷಣ ಅದನ್ನು ಅಲ್ಲಿ ಒಂದು ಮೂರು ಮೊಗ್ಗಿದೆ ಅದರಲ್ಲಿ ಚಿಕ್ಕ ಚಿಕ್ಕದು, ಆದರೆ ಅಲ್ಲಿ ಎಲ್ಲ ಮಿಲಿಬಗ್ಗಿದೆ. ಅದನ್ನು ಬಿಟ್ಟರೆ ಇನ್ನು ಪೂರ್ತಿ ಇದಾಗುತ್ತೆ. ಮೊಗ್ಗು ಐದವಲ್ಲ ಅರಳಿ ಅಂದಾಗ ಅದು ಸ್ಪ್ರೆಡ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾನು ಪೂರ್ತಿ ಆ ಮೊಗ್ಗುಗಳೆಲ್ಲ ಕಿತ್ಬಿಟ್ಟೆ. ಕಿತ್ಬಿಟ್ಟು ಅದು ಮಿಲಿಬಗ್ ಪೂರ್ತಿ ಒಸ್ಕಾಕಿದ್ದೀನಿ, ಒಂಚೂರು ಇಲ್ದಂಗೆ. ಹೋಗಿ ಕೈ ತೊಳ್ಕೊಂಬಂದು ಮತ್ತೆ ಬೇರೆ ಗಿಡ ಮುಟ್ಟಬೇಕು. ಈ ಥರ ಮಾಡ್ಕೊಳ್ತಾ ಇದ್ದರೆ ಅದು ಬೇಗ ಸ್ಪ್ರೆಡ್ ಆಗಲ್ಲ. ನಾವು ಮೊಗ್ಗಿದವಲ್ಲ ಇರಲಿ ಅರಳಿದ್ಮೇಲೆ ನೋಡೋಣ ಅಂತ ಬಿಟ್ಟಾಗ ಅದು ಜಾಸ್ತಿ ಆಗೋಗುತ್ತೆ. ನಾವು ಇವಾಗ ಕಿತ್ತಿದ್ರೂ ಅಲ್ಲಿ ಬೇ ಚೆನ್ನಾಗಿ ಚಿಗುರೊಡೆದ್ಬಿಟ್ಟು ಮತ್ತೆ ಮೊಗ್ಗು ಬಂದೇ ಬರುತ್ತೆ ಹೊಸ್ದಾಗಿ. ಅದರಿಂದ ತಕ್ಷಣ ಕಿತ್ಬಿಟ್ರೇ ಒಳ್ಳೆಯದು, ಜಾಸ್ತಿ ಆಗೋದಕ್ಕಿಂತ ಅದು ಮೇಲಲ್ವ. ಇಲ್ಲಿ ನಾನು ಸ್ವಲ್ಪ ಆ ಕಡೆ ಒಂದು ಎಂಟತ್ತು ಗಿಡ ಇದ್ದವು, ಎಂಟತ್ತೇನು ಒಂದು ಹನ್ನೆರಡು ಗಿಡ ಇದ್ದವು ದಾಸವಾಳ. ಅವನ್ನು ಇವತ್ತು ಈ ಸೈಡ್ ತಂದು ಇಟ್ಟಿದ್ದೀವಿ. ಯಾಕೆಂದರೆ ದಾಸವಾಳ ಇಲ್ಲಿ ಮುಂದ್ಗಡೆನೇ ಎಷ್ಟೆಷ್ಟು ಬರುತ್ತೋ ಅಷ್ಟು ಸಾಲು ಇಟ್ಕೋಬೇಕು ಅನ್ನೋ ಇಟ್ಕೋಬೇಕು ಅನ್ನೋ ಇದರಿಂದ ಅಷ್ಟು ತಂದು ಒಂದು ಕಡೆ ಹಾಕಿದ್ವಿ. ಇನ್ನು ಮಿಕ್ಕಿದ ಗಿಡಗಳು ಜೋಡಿಸ್ತಾ ಇದ್ದೀವಿ. ಆಮೇಲೆ ಇವು ಟಬ್ಗಳು ಎಲ್ಲ ನಾನು ಪಿಲ್ಲರ್ ಹತ್ರ ಬೀಮ್ ಹತ್ರ ಬರೋಂಗೆ ಇಡ್ತೀನಿ. ಆಮೇಲೆ ಇದು ನಾನು ನಮ್ಮ ಫ್ರೆಂಡು ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದೇವಗಣಗಲೆ ಗಿಡ, ಇದು ಒಂದು ಸ್ವಲ್ಪ ಪಿಂಕಲ್ಲ ರೆಡ್ಡಲ್ಲ ಆ ಥರ ಇದೆ. ಅದು ಕಿತ್ಕೊಂಬಂದಿದ್ವಿ ಅವರು ನಾನು ಇಬ್ಬರು. ಅವರು ಇಟ್ಟಿದ್ದು ಬರಲಿಲ್ವಂತೆ. ನಾನು ಮೂರು ಕಡೆ ಕಟಿಂಗ್ ಇಟ್ಟಿದ್ದೆ, ಮೂರಲ್ಲಿ ಒಂದು ಹೋಯ್ತು, ಇನ್ನೆರಡು ಚಿಗುರ್ತಾ ಇದ್ದಂಗೆ ಇದ್ದಾವೆ. ಅದು ಚೆನ್ನಾಗಿ ಬೇರು ಬಿಟ್ಕೋಬೇಕು, ಬೇರು ಬಿಟ್ಕೊಳ್ಳೋವರೆಗೂ ಅದನ್ನು ಕದಲ್ಸ್ಬಾರ್ದು. ಅದಕ್ಕೆ ಅದನ್ನು ಸ್ವಲ್ಪ ಕಾಪಾಡ್ಕೋಬೇಕು. ನನ್ನ ಹತ್ರ ಮಾಮೂಲಿ ವೈಟ್ ಇದೆ ಅಲ್ವಾ ದೇವಗಣಗ್ಲು, ಇದು ಒಂಥರ ಪಿಂಕ್ ಬೇರೆ ಕಲರು, ಇನ್ನೂ ಒಂದು ರೆಡ್ ಬರುತ್ತೆ. ನೋಡಿ, ಇದು ದಾಸವಾಳ ಕಟಿಂಗ್ ಸಣ್ಣ ಕಡ್ಡಿ ಇಟ್ಟಿದ್ದೀನಿ, ನೋಡಿದರೆ ಗೊತ್ತಾಗುತ್ತೆ.
ನೀವು ಈ ಆ ಥರ ಕಡ್ಡಿಗಳೇ ಇಟ್ಕೊಳ್ಳಿ, ದಾಸವಾಳ ಬೇಗ ಚಿಗುರು ಬರುತ್ತೆ. ತುಂಬ ದಪ್ಪ ಕಟಿಂಗ್ ಇಟ್ಕೊಂಡ್ರೆ ಚಿಗುರು ಬಂದ್ರೂ ಒಂದೊಂದು ಸರಿ ಸ್ವಲ್ಪ ಟಚ್ ಆದ್ರೂ ಏನಾದ್ರು ಒಣಗೋಗುತ್ತೆ. ಚಿಕ್ಕ ಕಡ್ಡಿ ಮಾತ್ರ ತುಂಬ ಚೆನ್ನಾಗಿ ಬೇಗ ಬೇರು ಬಿಟ್ಕೊಳ್ಳುತ್ತೆ, ಬೇಗ ಚಿಗುರು ಬರುತ್ತೆ. ನೀವು ಯಾವಾಗಲೂ ಇವಾಗ ಮಳೆ ಜೋರೇ ಆಯಿತು ದಿನ ದಿನ, ಅದರಿಂದ ಇವಾಗ ದಾಸವಾಳ, ಗುಲಾಬಿ ಕಟಿಂಗ್, ಗುಲಾಬಿ ಗಿಡ ಇವಾಗ ಹೂವು ಬಿಡಲಿಲ್ಲ ಅಂದರೂ ಕಾಲ ಅಲ್ಲ ಅಂದ್ರೂ ಚಿಗುರಿ ಗಿಡ ಸೆಟ್ಟಾಗುತ್ತೆ. ನೆಕ್ಸ್ಟು ನೀವು ನವಂಬರ್ ಡಿಸೆಂಬರ್ಗೆ ಅದು ಚೆನ್ನಾಗಿ ಗಿಡ ಬೆಳೆದ್ರೆ ಅದನ್ನು ರಿಪಾಟ್ ಮಾಡ್ಕೋಬೋದು. ಇವಾಗ ಕಟಿಂಗಿಂದ ಏನೇನು ಬರುತ್ತೋ ಅಂತ ನೋಡ್ಕೊಂಬಿಟ್ಟು ಅವೆಲ್ಲ ನಿಮಗೆ ಆ ಸಾಧ್ಯವಾದರೆ ಚಿಕ್ಕ ಚಿಕ್ಕ ಗ್ಲಾಸು ಅಲ್ಲ ಅಥವಾ ನೀರಿನ ಬಾಟ್ಲು ಕಟ್ ಮಾಡೋದು, ಏನು ನೀವು ವೇಸ್ಟು. ಆಮೇಲೆ ಹಾಲಿನ ಕವರ್ ಇರುತ್ತಲ್ಲ ಆ ಥರನೂ ಕೆಳಗಡೆ ಹೋಲ್ ಹಾಕ್ಬಿಟ್ವಿ, ಎಲ್ಲದಕ್ಕೂ ಹೋಲ್ ಹಾಕ್ಬೇಕು, ಹಂಗೆ ಮಾಡಬಾರ್ದು. ಹೋಲ್ ಹಾಕಿ ಹೋಲ್ಗೆ ಏನಾರು ಅಡ್ಡ ಇಟ್ಬಿಟ್ಟು ಆಮೇಲೆ ಮಣ್ಣು ತುಂಬಿಟ್ಟು ನೀವು ಕಟಿಂಗ್ ಇಡಬೇಕಿಲ್ಲ ಅಂದರೆ ನೀ ಇದು ಹರಿದೋಗುತ್ತೆ, ಮಣ್ಣೆಲ್ಲ ಹರಿದೋಗ್ಬಿಡುತ್ತೆ ಹೋಲಿಂದ. ಆಮೇಲೆ ಹೋಲ್ ಮಾಡ್ದೇ ಇದ್ದರೂ ಕೂಡ ಕೊಳ್ತೋಗುತ್ತೆ ಕಟಿಂಗು. ಅದರಿಂದ ಹೋಲ್ ಮಾಡಲೇಬೇಕು ಎಲ್ಲ ಪಾಟ್ಗೂ ಇದು ಕಟಿಂಗ್ ಇಡ್ಬೇಕಾರೆ. ಈ ಥರ ಮಾಡ್ಕೊಂಡು ಇವಾಗ ಮಳೆಗಾಲದಲ್ಲಿ ಕಟಿಂಗ್ಗಳು ಇಟ್ಕೊಂಡ್ರೆ ನಿಮಗೆ ಚೆನ್ನಾಗಿ ಚಿಗುರು ಬರುತ್ತೆ ದಾಸವಾಳ. ಆಮೇಲೆ ಇದು ಕಣಗಲಿ ಗಿಡ, ಇದು ದೇವ್ಗ, ಇದು ನಂದಿ ಬಟ್ಲು ನೋಡಿ ಸ್ಟಾರ್ ಥರ ಬರುತ್ತಲ್ಲ ಅದು, ಇದು ಕಟಿಂಗಿಂದಲೇ ಬಂದಿರೋದು. ನಾನು ಹೋದ ಸರಿ ಒಂದು ಎಂಟು ಹತ್ತು ತಿಂಗಳ ಕೆಳಗಡೆ ಪ್ರೂನ್ ಮಾಡಿದಾಗ ಅದು ಕಟಿಂಗ್ ಇಟ್ಟಿದ್ದೆ ಒಂದು ಎರಡು ಮೂರು. ಅದು ನಮ್ಮ ತಂಗಿಗೂ ಒಂದು ಕೊಟ್ಟಿದ್ದೆ, ಅಲ್ಲಿ ಬರಲಿಲ್ವಂತೆ. ಇಲ್ಲಿ ನಾನು ಫಸ್ಟ್ ಅದು ಗ್ಲಾಸಲ್ಲಿ ಇಟ್ಟಿದ್ದೆ, ಗ್ಲಾಸು ಬಿಸಿಲಿಗೆ ಇದಾಗ್ಬಿಟ್ಟಿತ್ತು. ಅದರಲ್ಲಿರೋದು ಮಣ್ಣು ಹಂಗೇ ತೆಗೆದ್ಬಿಟ್ಟು ನಾನು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೆ, ನರ್ಸರಿ ಪಾಟಲ್ಲಿ. ಇವಾಗ ಅದರಲ್ಲಿ ಫಸ್ಟ್ ಹೂವು ಬಂದಿರೋದು. ಆಮೇಲೆ ಇಲ್ಲಿ ಬದನೆ ಗಿಡದಲ್ಲಿ ಸ್ವಲ್ಪ ಹಣ್ಣಾಗಿರೋ ಎಲೆ ನಾನು ದಿನದ ದಿನ ನೋಡಿ ತೆಗೆದುಬಿಡ್ತೀವಿ, ಇಲ್ಲಾಂದರೆ ಅವು ಹುಳ ಬಂದೇ ಜಾಸ್ತಿ ಆಗುತ್ತೆ, ಅದರಿಂದ ತೆಗಿತೀನಿ. ಇದರಲ್ಲಿ ಇನ್ನೂ ಕಾಯಿ ಬಿಟ್ಟಿಲ್ಲ. ಇದು ನಮ್ಮೂರ ಕಡೆದು ಮೊನ್ನೆಗೆ ನೋಡ್ಸಿದ್ನಲ್ಲ, ಅದೇನು ಕಾಯಿ ಅಂತ ಗೊತ್ತಿಲ್ಲ, ಗೊತ್ತಿದ್ದರಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಅದೇನು ಕಿತ್ತಾಕೋದೋ ಇಲ್ವೋ ಗಿಡನ ಅನ್ನೋದು ನಂಗೆ ಗೊತ್ತಿಲ್ಲ. ಉಪಯೋಗ ಬರದೇ ಇದ್ದರೆ ಪಾಟ್ ವೇಸ್ಟ್ ಅಲ್ವಾ, ಅದರಿಂದ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು. ಯಾರು ಗೊತ್ತಿದ್ದರೆ ಕಟಿಂಗು ಅದು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಇದೆಲ್ಲ ನಾನು ಸೈ ಗುಲಾಬಿ ಗಿಡದಲ್ಲೇ ಬಂದಿದ್ದೀವಲ್ಲ ನೋಡಿ. ಇದು ಬದನೆ ಗಿಡ, ಬದನೆಕಾಯಿ ಕೆಳಗಡೆ ಬಿಡುತ್ತಲ್ಲ, ಬದನೆ ಗಿಡ ಆದರೆ ಈ ಥರ ಕಾಯಿ ಬರುತ್ತೆ. ಅದು ಗೊಂಚಲು ಗೊಂಚಲಾಗಿ ಬಂದಿರೋದಕ್ಕೆ ನಾನೆಲ್ಲೂ ನೋಡಿಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಅದಕ್ಕೆ ನಿಮ್ಮನ್ನು ಕೇಳಿರೋದು. ನೋಡಿ ಇಲ್ಲಿ ನಾನು ಸ್ವಲ್ಪ ಮೊನ್ನೆ ನಿನ್ನೆ ಸ್ವಲ್ಪ ತರಿಸಿಟ್ಟು ತಂದಿಟ್ಟಿದ್ವಿ, ಇನ್ನು ಮಿಕ್ಕಿದ್ದು ಆ ಸೈಡ್ ಇರೋವು ತಂದಿಟ್ಟಿದ್ದೀವಿ. ಅದಾದಮೇಲೆ ಮತ್ತೆ ನಾವು ಇವಾಗ ಯಾವ ಥರ ಜೋಡಿಸ್ತೀವಿ ಅಂತ ನೋಡ್ತ ನೋಡಿಸ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲು ಬಂದು ವಿಡಿಯೋ ನೋಡ್ತಿದ್ರೆ, ನಾನು ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂತ ವಿಡಿಯೋ ಪೂರ್ತಿ ನೋಡಿದ ಮೇಲೆ ನಿಮ್ಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡೋರು ಒಂದು ಲೈಕ್ ಕೊಡಿ. ಹಂಗೆ ನೀವು ಲೈಕ್ ಕೊಡೋದ್ರಿಂದ ನಮಗೆ ಖುಷಿಯಾಗುತ್ತೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಇಲ್ಲಿ ನಾವು ಚಿಕ್ಕದು ದೊಡ್ಡದು ಎಲ್ಲ ತಂದಿಟ್ಟಿದ್ದೀವಿ ನೋಡಿ. ಇಲ್ಲಿ ಇದು ನಾನು ಹೇಳಿದ್ದು ಮೊನ್ನೆ ನೀರು ತುಂಬಿದ್ದು ಅಂತ, ಅದು ಇನ್ನೂ ಚಿಗುರ್ತಾನೇ ಇದೆ. ಇದನ್ನು ಅದಕ್ಕೆ ಅದನ್ನು ಡಿಸ್ಟರ್ಬ್ ಮಾಡ ಮಾಡೋಕ್ಕೋಗಲ್ಲ ನಾನು.
ಅದರಷ್ಟಕ್ಕದೇ ಸ್ವಲ್ಪ ದಿನ ತುಂಬ ಡಲ್ಲಾಗಿರೋ ಗಿಡ ಚಿಗುರಿದೆ, ಜೀವಂತವಾಗಿದೆ ಅಂದಾಗ ನಾವು ಡಿಸ್ಟರ್ಬ್ ಮಾಡಬಾರ್ದು, ಬಿಟ್ಬಿಡ್ಬೇಕು ಅದ್ರ ಪಾಡ್ಗದು. ಅದು ನಿಧಾನವಾಗಿ ಅದು ಸೆಟ್ಟಾಗಿ ಬೇರು ಎಳ್ಕೊಂಡು ತನ್ನಂತೆ ತಾನು ಸ್ವಲ್ಪ ಲೇಟ್ ಆದ್ರೂ ಚೇತರಿಸ್ಕೊಳ್ಳುತ್ತೆ. ಅದರಿಂದ ನಾನು ಹೇಳಿದ್ದೀನಿ, ನೋ ನಾನು ಒಂದೆರಡು ಗಿಡಗಳು ಆ ಥರ ಮಾಡಿದ್ದೀನಿ ನೋಡಿ. ಈ ಗಿಡನೂ ಅದೇ ಥರ ಆಗಿತ್ತು. ಮೂರು ಸ್ಟೆಮ್ಮಲ್ಲಿ ಎರಡು ಸ್ಟೆಮ್ಮು ಕಟ್ ಮಾಡಿ ತೆಗೆದಿದ್ಮೇಲೆ ತುಂಬ ಡಲ್ಲಾಗಿತ್ತು. ಇದು ಇದು ಬಿಲ್ಪತ್ರೆ ಗಿಡ, ಅದು ತುಂಬ ಡಲ್ ಇತ್ತಲ್ವ, ಎಲೆ ಎಲ್ಲ ತೆಗೆದ್ಮೇಲೆ ಇವಾಗ ಎಲ್ಲ ಕಡೆ ಚೆನ್ನಾಗಿ ಚಿಗುರಿದೆ. ಇಲ್ಲಿ ಸ್ವಲ್ಪ ಗಿಡಗಳು ಮಧುಮಾಲತಿ, ಆಮೇಲೆ ಹೂವಿನ ಗಿಡ ಎಲ್ಲ ಕಾ ಇದು, ಆಮೇಲೆ ಬೋಗನ್ವಿಲ್ಲ ಅವನ್ನೆಲ್ಲ ಈ ಕಡೆ ಇಟ್ಟಿದ್ದೀವಿ. ಆಮೇಲೆ ಮುಂದೆ ಕಣಗಲಿ ಗಿಡ, ಹಿಂದೆ ಎಲ್ಲ ಕಣಗಲಿ ಗಿಡ, ಈ ಥರ ಎಲ್ಲ. ಇದೊಂದು ದಾಸವಾಳ ಇದೆ, ಇದೊಂದು ತೆಗೆದು ಆ ಸೈಡ್ ಇಡಬೇಕು, ಒಂದೇ ಒಂದು ಇದೆ. ಇನ್ನು ಮಿಕ್ಕಿದ್ವೆಲ್ಲ ಆ ಸೈಡೇ ಇಟ್ಟಿದ್ವಿ. ಆಮೇಲೆ ಇಲ್ಲಿ ಎಲ್ಲ ಡಿಸೆಂಬರ್ ಹೂವು ಅವನ್ನೆಲ್ಲ ಒಂದೇ ಸಾಲಲ್ಲಿ ಇಟ್ಟಿದ್ದೀವಿ. ಗಲಾಟೆ ಹೂವನೂ ಒಂದೇ ಸಾಲು, ಆಮೇಲೆ ಕಣಗಲು ಹೂವಿನೂ ಒಂದೇ ಸಾಲು ಮಾಡಿದ್ದೀವಿ. ಇನ್ನು ಕನಕಾಂಬರ ಅವು ಇವು ನೋಡ್ಕೊಂಡು ಒಂದೊಂದೇ ಇಲ್ಲಿ ಹಿಂದ್ಗಡೆ ಬಂದು ಈ ಗಿಡಗಳೆಲ್ಲ ಹಿಂದೆ ಇಟ್ಕೊಂಬಿಟ್ರೆ ನಮಗೆ ಮುಂದೆ ದಾಸವಾಳ ಇಟ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಆ ಥರ ಐಡಿಯಾ ಮಾಡಿ ಮಾಡ್ತಾಯಿದ್ದೀವಿ ನೋಡಿ. ಇಲ್ಲೆಲ್ಲ ನಾನು ಡಿಸೆಂಬರ್ ಹೂವು, ಆಮೇಲೆ ಇನ್ನೂ ಒಂದು ಮುತ್ತು ಮಲ್ಲಿಗೆ ಅಂತಾರಲ್ಲ ಅದನ್ನು ಇಟ್ಟಿದ್ದೀನಿ. ಅದ್ರ ಹಿಂದೆ ಕಣಗಲು ಗಿಡ ಇಟ್ಟಿದ್ದೀನಿ. ಇವು ಕಟಿಂಗು, ಇನ್ನೂ ಹೂವು ಬಂದಿಲ್ವಲ್ಲ ಅದರಿಂದ ನಾನು ಇಲ್ಲಿ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಆ ಗಿಡ ತೆಗೆದು ಅಲ್ಲೆಲ್ಲ ಜೋಡಿಸಿದ್ಮೇಲೆ ಇವನ್ ಕೂಡ ನಾನು ದಾಸವಾಳದ ಕಟಿಂಗಲ್ಲೇ ಇಡ್ತೀನಿ, ಗಿಡಗಳಿಗೆ ಕಟಿಂಗ್ಗಳ. ಆಮೇಲೆ ಇದೊಂದು ಗುಲಾಬಿ ಗಿಡ ಮೊನ್ನೆ ರೀಪಾಟ್ ಮಾಡಿದ್ದೆ ಅಂದೆ ನೋಡಿ. ನೋಡಿದ್ರೆ ಇದು ವೈಟ್ ಹೂವು ಬಿಟ್ಟಂಗಿದೆ. ವೈಟ್ ಹೂವು ನನ್ನ ಹತ್ರ ಗಿಡ ಒಣಗೋಗಿತ್ತು ನೋಡಿ. ಕಟಿಂಗ್ ಇಟ್ಟರೆ ನಮಗೆ ಸತ್ತಿರೋ ಗಿಡದಲ್ಲಿ ಇನ್ನೊಂದು ಜೀವಂತವಾಗಿ ಸಿಗುತ್ತೆ. ಅದಕ್ಕೆ ಯಾವುದೇ ಆಗಲಿ ಕಟ್ ಮಾಡಿದಾಗ ಒಂದೊಂದು ಪೀಸು ಬಿಸಾಕ್ಬಿಡಿ, ಅದು ಬರಲಿ ಬರ್ದೆ ಹೋಗಲಿ. ನೀವು ಒಂದರಲ್ಲಿ ಇಟ್ಕೊಂಡ್ರೆ ಅಕಸ್ಮಾತ್ ನಾವು ಗಿಡ ಹೋದಾಗ ಅದೊಂದು ಇದ್ದಂಗೆ ಆಗುತ್ತೆ ನೋಡಿ. ಮೊನ್ನೆ ನಾನೆಲ್ಲ ಎಲೆ ತೆಗೆದ್ಮೇಲೆ ಕೆಂಪಗೆ ಹಸಿರು ಚಿಗುರ್ತಾಯಿದೆ. ಇದಕ್ಕೊಂಚೂರು ಎಪ್ಸಮ್ ಸಾಲ್ಟ್ ಹಾಕಬೇಕು. ಎಪ್ಸಮ್ ಸಾಲ್ಟು ಅಥವಾ ನಿಮ್ಮ ಏನು ಇವಾಗ ಲಿಕ್ವಿಡ್ಡು ಕೊಡೋಕ್ಕಾಗ್ತಿಲ್ವಲ್ಲ, ಎಪ್ಸಮ್ ಸಾಲ್ಟ್ ಆದರೆ ನಿಧಾನವಾಗಿ ಕರ್ಕೊಂಡು ಗಿಡಗಳಿಗೆ ಸ್ವಲ್ಪ ಎನರ್ಜಿ ಕೊಡ್ಬೋದು ಅಂತ ಅನಿಸುತ್ತೆ ನೋಡಿ. ಇವಾಗ ನಾವು ಇಲ್ಲೆಲ್ಲ ತೆಗ್ದಿದ್ದೀವಿ ಅಲ್ಲಿ ನಿಮಗೆ ಇಟ್ಟಿಗೆ ಇಟ್ಟಿರೋದು ಗುರುತು ಕಾಣ್ಬೋದು, ಅಲ್ಲಿದ್ದು ಇವೆಲ್ಲ. ಅವನ್ನ ಒಂದು ಸಾಲು ಮುಂದೆ ಮಾಡಿಬಿಟ್ಟು ಇವಾಗ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಇಟ್ಟಿಗೆ ಇಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀವಿ ಈ ಸಾಲು ಇಡೋಕ್ಕೆ. ಹಿಂಗೆ ಮಾಡ್ಕೊಂಡು ನಾವು ಜಾಗ ಮಾಡ್ಕೊಂಡ್ರೆ ಇನ್ನೂ ಒಂದೆರಡು ಸಾಲು ಗಿಡಗಳು ಇಟ್ಕೊಳ್ಳೋಕ್ಕೆ ಆಗುತ್ತೆ, ಇಲ್ಲಾಂದರೆ ಜಾಸ್ತಿ ಗಿಡಗಳು ಇಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಇವೆಲ್ಲ ತೆಗೆದು ಗುಡಿಸಿ ಮತ್ತೆ ಮಾಡೋದು ಕಷ್ಟ ಅನಿಸಿದ್ರು ನಾವು ಜಾಸ್ತಿ ಗಿಡ ಇಡಬೇಕು ಅಂದಾಗ ಈ ಥರ ಮಾಡಲೇ ಕಷ್ಟಪಡಲೇಬೇಕು. ಇಲ್ಲ ಅಂದರೆ ಜಾ ಎಲ್ಲಿ ಸಿಕ್ಕರೆ ಅಲ್ಲಿಟ್ಟರೆ ಜಾಗಗಳು ನಮಗೆ ಗಿಡಗಳು ಜಾಸ್ತಿನೂ ಇಡೋಕ್ಕಾಗಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ. ಆದ್ದರಿಂದ ಸ್ವಲ್ಪ ಕಷ್ಟ ಆದ್ರೂ ಅದು ನಿಧಾನವಾಗಿ ಒಂದು ದಿನ ಒಂದು ಸಾಲು ಎರಡು ಸಾಲು ಈ ಥರ ಮಾಡ್ತಾಯಿದ್ದೀವಿ ನೋಡಿ. ಇಲ್ಲಿ ಇಟ್ಟಿಗೆ ಇಟ್ಟಿದ್ದೀವಿ. ಫಸ್ಟ್ ಇಟ್ಟಿದ್ದು ಗುರ್ತು ಕೆಳಗಡೆ ಕಾಣಿಸ್ತಾ ಇದೆ, ಮಳೆ ಬಂದಿರೋದಕ್ಕೆ ಎಲ್ಲ ನೆಲದ ಮೇಲೆ ಇಟ್ಟಿದ್ವಿ ಒಂದೊಂದು ಗಿಡ, ಅದಕ್ಕೆ ಮಣ್ಣು ಬಂದು ಅಲ್ಲಲ್ಲೇ ಕೂತಿದೆ. ಆಮೇಲೆ ಇದು ರೆಡ್ ಕಲರ್ ವಾಟರ್ ಪ್ರೂಫ್ ಮಾಡಿರೋದು ತುಂಬ ಕೊಳೆ ಥರ ಕಾಣುತ್ತೆ ನೋಡೋಕ್ಕೆ. ಕ್ಲೀನ್ ಮಾಡಿದಾಗ ಚೆನ್ನಾಗಿರುತ್ತೆ, ಆದರೆ ವೈಟ್ ವೈಟ್ಗೆ ಕಾಲು ಗಲೀಜಾದಾಗ ಎಲ್ಲ ಇದಾದಾಗ ಇದಾಗುತ್ತೆ ನೋಡಿ. ಈ ಥರ ಜೋಡಿಸಿದ್ದೀವಿ. ಅದು ಇಂಡಾಲಿಯಮ್ಮು ಸ್ವಲ್ಪ ಎರಡಿದ್ದು, ಒಂದು ಚಿಕ್ಕದು ಒಂದು ದೊಡ್ಡದಿತ್ತು. ಅದಕ್ಕೆ ಪರವಾಗಿಲ್ಲ, ಈ ಕಡೆ ಎರಡು ಇಟ್ಟಿಗೆ ಮೇಲೆ ಇನ್ನೊಂದು ಪಾಟ್ ಬರುತ್ತೆ ಅಂತೇಳ್ಬಿಟ್ಟು ಆ ಥರ ಇಟ್ಟಿಗೆ ಇಟ್ಟು ಜೋಡಿಸಿದ್ದೀವಿ. ಇವಾಗ ಅಲ್ಲಿ ಯಾವ್ಯಾವ ಜೋಡಿಸ್ಬೇಕು ಅಂತ ನೋಡಿ ನೋಡಿ ಜೋಡಿಸ್ತೀವಿ. ಈ ಥರ ದಿನ ಒಂದಷ್ಟು ಒಂದು ಲೈನು, ನಮ್ಮ ಕೈ ಸಾಧ್ಯವಾದರೆ ಎರಡು ಲೈನು ಆ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಆಮೇಲೆ ಅದು ಹಾಲು ಆದಮೇಲೆ ನಾನು ತರಕಾರಿಗೆಲ್ಲ ರೆಡಿ ಮಾಡ್ಕೋಬೇಕು. ಆಮೇಲೆ ಇದೊಂದು ಬಕೆಟ್ ಎಲ್ಲ ಒಡೆದೋಗಿದೆ. ಇದು ಮರ ಸೂರ್ಯಕಾಂತಿ ಅಂತೀವಲ್ಲ ಅದು, ಇದು ಕಟಿಂಗ್ ಇಟ್ಟು ಬೇರೆ ಗಿಡನೇ ಮಾಡ್ಕೋಬೇಕು. ಇದು ತುಂಬ ಹಳೆಯ ಗಿಡ, ಹೂವು ಬಿಡ್ತಾ ಇಲ್ಲ, ಜಯ ಬೈರ್ ಜಾಸ್ತಿ ಆಗಿರಬೇಕು ಅದರಿಂದನೇ. ಈ ಥರ ಆದಾಗ ನಾವು ಕಟಿಂಗ್ ಇಟ್ಕೊಂಡು ಮತ್ತೆ ಹೊಸ್ದಾಗಿ ಗಿಡ ಮಾಡ್ಕೋಬೇಕು ಅಷ್ಟೇ. ಇವು ದೊಡ್ಡ ದೊಡ್ಡದಾಗಿ ಬೆಳೆಯವಲ್ವ ಅದರಿಂದ. ಆಮೇಲೆ ಸುಗಂಧರಾಜು ಆ ಕಡೆ ಬಿಟ್ಟಿತ್ತಲ್ಲ ಡಬಲ್ ಪೆಟ್ರು, ಅವನ್ನು ನಾವು ಈ ಕಡೆ ಇವಾಗ ಇಟ್ವಲ್ಲ ಅಲ್ಲಿ ಜೋಡಿಸಿದ್ದೀವಿ ನೋಡಿ. ಅಂಜೂರ ಹಣ್ಣಿನೂ ಅಲ್ಲೇ ಜೋಡಿಸಿದ್ದೀವಿ ಅಲ್ಲಿ. ಆಮೇಲೆ ಮಿನಿ ಜಾಮ ಅಂತ ಐತೆ, ಅದು ಅದು ಜೋಡಿಸಿದ್ದೀವಿ ಇಲ್ಲಿ. ಇಲ್ಲೆಲ್ಲ ಜೋಡಿಸ್ಕೊಂಡು ನಾನು ಆಮೇಲೆ ಆ ಕಡೆ ಟಬ್ಗಳು ಕ್ಲೀನ್ ಮಾಡ್ಕೊತೀವಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಜಾಗ ಸೇವ್ ಆಗುತ್ತೆ, ಅಲ್ಲಿಂದ ಜಾ ಗಿಡಗಳು ಜಾಸ್ತಿ ಇಡ್ಬೋದು. ಇಲ್ಲಿ ನಾನು ಪಲಾವ್ ಎಲೆ, ಆಲ್ ಸ್ಪೈಸಸ್ಸು, ಆಮೇಲೆ ಬಾಸ್ಮತಿ ವಾಸನೆ ಬರುತ್ತಲ್ಲ ಅಕ್ಕಿ, ಬಾಸ್ಮತಿ ಅಕ್ಕಿ ವಾಸನೆ ಬರುತ್ತೆ ಅದು, ಇವೆಲ್ಲ ಇಲ್ಲೇ ಒಟ್ಟಿಗೆ ಇಟ್ಟಿದ್ವಿ. ಈ ಥರ ಗುರ್ತಾಗಿ ಇಟ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ. ಆಮೇಲೆ ಕರ್ಬೇವಿನ ಗಿಡ ಅಲ್ಲೊಂದು ಇಲ್ಲೊಂದು ಇತ್ತಲ್ಲ, ಅವನ್ನು ಎರಡು ಒಟ್ಟಿಗೆ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಪಕ್ಕ ಪಕ್ಕದಲ್ಲೇ ಇಟ್ಟಿದ್ದೀನಿ. ಚೆನ್ನಾಗಿ ಬೆಳೆದಿದೆ ಮಳೆ ನೀರಿಗೆ ಕರ್ಬೇವಿಂದು. ಇದು ಬೀಜದಿಂದ ಬೆಳೆಸಿದ್ದು ನಾನು. ಬೀಜದಿಂದ ಹೆಂಗೆ ಬೆಳೆಸ್ಬೇಕು ಅನ್ನೋದು ನಾನು ವಿಡಿಯೋ ಮಾಡಿದ್ದೀನಿ ಕರ್ಬೇವಿನ ಗಿಡ. ಅದನ್ನು ಇಷ್ಟ ಇದ್ದವರು ನೋಡದೇ ಇದ್ದವರು ನೋಡೋಕ್ಕೆ ಇಷ್ಟ ಇದ್ದರೆ ಹೋಗಿ ನೋಡ್ಬೋದು ನೋಡಿ. ಇಲ್ಲೊಂದು ಸ್ವಲ್ಪ ದಾಸವಾಳ ಇಟ್ಟಿದ್ನಲ್ಲ, ಅವೆಲ್ಲ ಖಾಲಿ ಮಾಡಿ ಆ ಕಡೆ ಇಟ್ಟಿದ್ದೀವಿ. ಅಲ್ಲಿ ಏನು ಇಡಬೇಕು ಅನ್ನೋದು ಮುಂದೆ ನೋಡೋಣ. ಈ ಥರ ದೊಡ್ಡದು ಚಿಕ್ಕದು, ನಮಗೆ ಗಾಳಿ ಬಂದರೂ ಬೀಳ್ದಂಗೆ ಆ ಥರ ಎಲ್ಲ ಯೋಚನೆ ಮಾಡಿ ಯೋಚನೆ ಮಾಡಿ ಪಾಟ್ಗಳು ಜೋಡಿಸ್ಬೇಕು. ಇಲ್ಲಾಂದರೆ ಇವಾಗ ಮಳೆಗಾಲ ಬರುತ್ತಲ್ವ, ಗಾಳಿ ಮಳೆಗೆ ಮತ್ತೆ ಬೀಳೋ ಚಾನ್ಸು ಇರುತ್ತೆ. ಅದರಿಂದ ಇವಾಗ ನಾವು ಹೆಂಗೆ ಜೋಡಿಸಿರ್ತೀವೋ ಹಂಗೇನೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವಾಗ ಏನಾದ್ರು ಬಿದ್ದರೆ ಮಾಡಿದರೆ ದೊಡ್ಡ ದೊಡ್ಡ ಗಿಡ ಅವನ್ನು ಸ್ವಲ್ಪ ಜಾಗ ಬದಲಾಯಿಸ್ಬೇಕಾಗುತ್ತೆ. ಈ ಥರ ಆಗೋಗುತ್ತೆ. ಆಮೇಲೆ ನಾನು ಕಬ್ಬಿಟ್ಟಿದ್ನಲ್ಲ ಟಬ್ಗಳು, ಆಮೇಲೆ ಅರಿಶಿನ ಇಟ್ಟಿರೋ ಟಬ್ಬು ಅವೆಲ್ಲ ಜೋಡಿಸ್ಕೋಬೇಕು. ನಾವು ಆವಾಗ ಎಲ್ಲಿ ಜಾಗ ಇತ್ತೋ ಅಲ್ಲಿ ಇಟ್ಟಿದ್ವಿ ನೋಡಿ. ಆ ಕಡೆ ಅಷ್ಟು ಜಾಗ ಉಳಿದಿದೆ ಇವಾಗ, ಅಲ್ಲಿ ತೋರಿಸಿದ್ದೀರಿ ಒಂದು ಸಾಲು ಆಗೋಷ್ಟು ಜಾಗ ಉಳಿದಿದೆ. ನಾವು ಸರಿಯಾಗಿ ಇನ್ನೂ ಒಂಚೂರು ಕರೆಕ್ಟಾಗಿ ಜೋಡಿಸಿದ್ರೆ ಎರಡು ಸಾಲು ಇನ್ನೊಂದು ಎರಡು ಸಾಲು ಇಡುವಷ್ಟು ಜಾಗ ನಮಗೆ ಸಿಗುತ್ತೆ. ಅವ ನಮಗೆ ತರಕಾರಿ ಬೆಳೆಯೋಕ್ಕೆ ಆಗುತ್ತೆ, ಅಲ್ಲ ಅಂದರೆ ಆಗಲ್ಲ ನೋಡಿ. ಇವಾಗ ನಾನು ಅದು ಪ್ಲಾಸ್ಟಿಕ್ ಪೈಪು ಭಾರ ತಡೆಯಲ್ಲ ಅಂತೇಳ್ಬಿಟ್ಟು ಇಟ್ಟಿಗೆ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ಅರ್ಶಿಣದ ಇಟ್ಟಿದ್ದೀನಿ, ಒಂದೇ ಲೈನಲ್ಲಿ ಇಟ್ಟಿಲ್ಲ. ಅರ್ಶಿಣದ ಪಕ್ಕ ಚಿಕ್ಕ ಚಿಕ್ಕ ಪಾಟ್ಗಳು, ಮಿಕ್ಕಿದ್ದು ಅರ್ಶಿಣ ಈ ಥರ ಇಟ್ಕೊಂಬಂದಿದ್ದೀನಿ.
ಅರಿಶಿನ ಬೆಳೆಯುತ್ತಲ್ಲ, ನೆಕ್ಸ್ಟು ಅದೇನಾದ್ರು ನಮ್ಗೆ ಒಂದೇ ಕಡೆ ಮಾಡೋಕ್ಕೆ ಜಾಗ ಅದು ಗಟ್ಟಿದು ಏನಾದ್ರು ಸಿಕ್ಕರೆ ಆವಾಗ ಬೇಕಾದ್ರೆ ಎಲ್ಲ ಒಂದೇ ಕಡೆ ಅರಿಶಿನ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ಯಾವ ಥರ ಮುಂದೆ ದಾಸವಾಳ ಬರಬೇಕು ಅಂತ ಅಂದ್ಕೊಂಡಿದ್ದೀನೋ ಆ ಥರ ನೋಡ್ಕೊಂಡು ನೋಡ್ಕೊಂಡು ಜೋಡಿಸ್ತಾ ಇದ್ದೀನಿ. ಆಮೇಲೆ ಸುತ್ತ ಓಡಾಡ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಂಗೆ ಜೋಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದರಿಂದ ಸ್ವಲ್ಪ ಲೇಟಾಗುತ್ತೆ ಜೋಡಿಸೋದು, ಹುಡುಕಿ ತೆಗೆದು ಮತ್ತು ಅಲ್ಲಿ ಯಾವ ಕೆಳಗಡೆ ಇಡೋಕ್ಕೆ ಇಟ್ಟಿಗೆಗಳು ಇಟ್ಟು ಅದ್ರ ಮೇಲೆ ಇಟ್ಟಿಗೆ ಮೇಲೆ ಏನೇನು ಇಡಬೇಕು ಅವೆಲ್ಲ ತೆಗೆದು ತೆಗೆದು ಇಲ್ಲೆಲ್ಲ ಗುಂಪಾಗಿರೋವೆಲ್ಲ ದಾಸವಾಳ ನಿನ್ನೆ ಸ್ವಲ್ಪ ಇವತ್ತು ಸ್ವಲ್ಪ ಎಲ್ಲ ತಂದಿಟ್ಟಿರೋವು. ಆ ಕಡೆ ಪೂರ್ತಿ ಖಾಲಿ ಮಾಡಿದ್ವಿ, ಒಂದೇ ಒಂದು ಗಿಡ ಐತೆ, ಅದನ್ನು ತಂದು ಈ ಕಡೆ ಇಡಬೇಕು. ಸಿಮೆಂಟ್ ಪಾಟ್ ಬೇರೆ, ಆಮೇಲೆ ಮಾಮೂಲಿ ಮಾಮೂಲಿ ಪ್ಲಾಸ್ಟಿಕ್ ಪಾಟ್ ಬೇರೆ. ನೋಡಿ ಇಲ್ಲಿ ಇರುತ್ತಲ್ಲ, ಅದರಿಂದ ಸೇಫ್ಟಿ. ನಮಸ್ತೆ.